ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಅಮ್ಮ ಒಳಗೆ ಕೆಲಸ ಮಾಡ್ತಾ ಇರುವಾಗ ಕಿಟಕಿ ಗ್ಲಾಸ್ ಒಡೆದಿದ್ದ ಶಬ್ದ ಆಗುತ್ತೆ. ಆಗ ಭಾರ್ಗವಿ ಅಮ್ಮ, ಮಾಡ್ತೀನಿ ಇವತ್ತು ಆ ಹುಡುಗರಿಗೆ ಎಷ್ಟು ಹೇಳಿದರೂ ಅಷ್ಟೇ, ಕ್ರಿಕೆಟ್ ಆಟ ಆಡಿ ಕಿಟಕಿ ಗಾಜು ಒಡೆದಿರ್ತಾರೆ, ಯಾರೋ ಮಾಡಿರ್ತಾರೋ ಅವ್ರ ಹತ್ರನೇ ದುಡ್ಡು ವಸೂಲಿ ಮಾಡ್ತೀನಿ, ಓನರ್ ಬಂದರೆ ನಾನು ತಾನೇ ಉತ್ತರ ಕೊಡಬೇಕು, ಯಾರೀ ಅದು ಅಂತಾರೆ. ಆಗ ರೌಡಿಗಳು ಮೇನ್ ಡೋರ್ ಹತ್ರ ನಿಂತಿರ್ತಾರೆ. ಶಾಕ್ನಿಂದ ಭಾರ್ಗವಿ ಅಪ್ಪ ಅಮ್ಮ ನೋಡ್ತಾರೆ. ಯಾರಪ್ಪ ನೀವು, ಏನು ಹೇಳ್ದೆ ಕೇಳದೆ ಮನೆಯೊಳಗೆ ನುಗ್ತಿದ್ದೀರಾ ಅಂತಾರೆ ಅಮ್ಮ. ಏನು ಮಾಡಬೇಕಾಗಿತ್ತು ನಿನಗೆ ಅಂತಾರೆ ಅಪ್ಪ. ಆಗ ಅವ್ರ ಕಾಲರ್ ಪಟ್ಟಿನ ಹಿಡಿದು, ಏಯ್ ದೊಡ್ಡವರಿಗೆಲ್ಲ ತೊಂದರೆ ಕೊಟ್ಟರೆ ಹೀಗೆ ಆಗೋದು, ಏ ಏನೋ ನೋಡ್ತಿದ್ದೀರಾ ಚಚ್ಚಾಕ್ರು ಅಂತಾನೆ ರೌಡಿ. ಉಳಿದವರೆಲ್ಲ ಮನೇಲಿರೋ ವಸ್ತುನೆಲ್ಲ ಛಿದ್ರ ಛಿದ್ರ ಮಾಡ್ತಾರೆ. ತಡೆಯೋಕೆ ಹೋದ ಭಾರ್ಗವಿ ಅಪ್ಪಂಗೆ ಕೆನ್ನೆಗೆ ಬಾರಿಸ್ತಾರೆ, ಅವರಲ್ಲೇ ಬೀಳ್ತಾರೆ. ಬಾಗಿನಮ್ಮ ರೌಡಿ ಕಾಲರ್ ಪಟ್ಟಿನ ಹಿಡ್ಕೋತಾರೆ. ಅವರನ್ನು ತಳ್ತಾನೆ ರೌಡಿ. ಏಯ್ ಏಯ್ ಇದೆಲ್ಲ ಶ್ಯಾಂಪಲ್ಲು, ನಮ್ಮ ತಂಟೆಗೆ ಬಂದರೆ ಜೀವ ಉಳಿಯಲ್ಲ ಗೊತ್ತಲ್ಲ, ಹೇಳೋ ನಿನ್ನ ಮಗಳಿಗೆ ಅಂತ ರೌಡಿಗಳು ಹೋಗ್ತಾರೆ. ಈಚೆ ಭಾಗ್ಯ ಕೋರ್ಟ್ ಹತ್ರ ಇರ್ತಾಳೆ. ಫೋನಲ್ಲಿ ವಿಷಯ ಗೊತ್ತಾಗುತ್ತೆ ಅವಳಿಗೆ. ಈಚೆ ಸ್ಟೇಷನಲ್ಲಿ ವಿಕ್ಕಿ ಕೂತ್ಕೊಂಡು ಇನ್ಸ್ಪೆಕ್ಟರ್ ಹತ್ರ ಒಂದು ಪ್ಯಾಕ್ ಸಿಗರೇಟ್ ತರಿಸ್ತೀರಾ ಅಂತಾನೆ. ಆಯಿತು ತರಿಸ್ತೀನಿ ಮಾಯಣ್ಣ, ಸರ್ನ ಇಲ್ಲಿ ಕೂರಿಸಿದ್ರಲ್ಲ ಸರ್, ಎದ್ದೇಳಿ ನೀವು. ರೀ ಮಾಯಣ್ಣ, ಚೇರ್ನ ಎತ್ ಎತ್ತಿಸ್ರಿ ಸರ್, ಕೂತ್ಕೊಳ್ಳಿ ಸರ್, ಕೇಳಿಸ್ತಿಲ್ವಾ, ಕೂತ್ಕೊಳ್ಳಲ್ಲೋ ಅಂತ ನೆಲನ ತೋರಿಸ್ತಾರೆ ಇನ್ಸ್ಪೆಕ್ಟರ್. ಯಾಕೆ ಸರ್ ಯೂನಿಫಾರ್ಮ್ ಹಾಕ್ಕೊಂಡಿದ್ದೀರಾ ಅಂತಾನ. ನಾನು ಯಾರು ಅಂತ ಗೊತ್ತು ತಾನೆ ಅಂತಾನೆ ವಿಕ್ಕಿ. ಮಗನೇ ನೀನು ಯಾವನಾದರೆ ನನಗೇನೋ, ಕೂತ್ಕೊಳ್ಳ ಅಲ್ಲಿ ಅಂತಾರೆ ಇನ್ಸ್ಪೆಕ್ಟರ್. ಆಗ ಜೈಲಲ್ಲಿ ಬೇರೆಯವರಿಗೆ ಹೊಡಿತಿರೋದನ್ನು ವಿಕ್ಕಿ ನೋಡ್ತಾನೆ. ಕೂತ್ಕೋತೀಯೋ ಅಥವಾ ನಿನಗೂ ಒಳಗೆ ಹಾಕ್ಲಾ ಅಂತಾರೆ ಇನ್ಸ್ಪೆಕ್ಟರ್. ಆಗ ವಿಕ್ಕಿ ನೆಲದ ಮೇಲೆ ಕೂತ್ಕೋತಾನೆ. ಕಿಡ್ನಾಪ್ ಮಾಡಿ ಆಟ ಆಡ್ತೀಯ ನನ್ನ ಹತ್ರ ನೀನು? ಸಂಧ್ಯಾ ಮೊಬೈಲ್ ನೆಟ್ವರ್ಕ್ ಕೊನೆಯದಾಗಿ ಜೆ ಪಿ ಪಾಟೀಲ್ ಮನೇಲೇ ಸಿಕ್ಕಿರೋದು. ಅದೇ ಟೈಮಲ್ಲಿ ನಿನ್ನ ಮೊಬೈಲ್ ನೆಟ್ವರ್ಕ್ ಕೂಡ ಅಲ್ಲೇ ಕ್ಯಾಚ್ ಆಗಿದೆ. ಅದಾದಮೇಲೆ ಅವಳ ಫೋನು ಸ್ವಿಚ್ ಆಫ್ ಆಗಿದೆ. ಇದೊಂದು ಪಾಯಿಂಟ್ ಸಾಕು ಮಗನೇ ನಿನ್ನನ್ನು ಒಳಗಡೆ ಹಾಕ್ಸೋದಕ್ಕೆ. ಕಿಡ್ನಾಪ್ ಮಾಡಿ ಮನೆಯಲ್ಲಿ ಡ್ರಿಂಕ್ಸ್ ಮಾಡಿಕೊಂಡು ಆರಾಮಾಗಿ ಪಾರ್ಟಿ ಮಾಡ್ತಿದ್ಯಾ, ಥೂ ಏನೋ ಜನ್ಮ ನಿಂದು ಅಂತಾರೆ ಇನ್ಸ್ಪೆಕ್ಟರ್. ಸರ್ ಯಾಕೆ ಸರ್ ನಾನು ಅವಳನ್ನ ಕಿಡ್ನಾಪ್ ಮಾಡಲಿ ಅಂತಾನೆ ವಿಕ್ಕಿ. ಮತ್ತೆ ಎಲ್ಲಿ ಹೋದ್ಲು ಸಂಧ್ಯಾ ಅಂತಾರೆ ಇನ್ಸ್ಪೆಕ್ಟರ್. ಸರ್ ನಾನು ಬೇರೆ ಯಾವುದೋ ಕಾರಣಕ್ಕೆ ಜೆ ಪಿ ಅಂಕಲ್ ಮನೆಗೆ ಹೋಗಿದ್ದೆ ಸರ್, ನನಗೆ ನಿಜವಾಗ್ಲೂ ಏನೂ ಗೊತ್ತಿಲ್ಲ ಸರ್ ಅಂತಾನೆ ವಿಕ್ಕಿ. ಎಲ್ಲ ಗೊತ್ತು ಮಾಡಿಸ್ತೀನಿ, ಇನ್ನೇನು ಭಾರ್ಗವಿ ಕೋರ್ಟ್ ಆರ್ಡರ್ಸ್ ತರಲಿ ಮಗನೇ, ನಿನ್ನ ಅಪ್ಪ ಅಲ್ಲ ನಿನ್ನ ತಾತ ಬಂದರೂ ಏನು ಮಾಡೋಕ್ಕಾಗಲ್ಲ. ಸಂಧ್ಯಾ ಬರೋವರೆಗೂ ನೀನು ಇದೇ ಸ್ಟೇಷನಲ್ಲಿ ಇರಬೇಕು, ಅವಳೇನಾದರೂ ಸಿಗಲಿಲ್ಲ ಅಂದರೆ ಮುಗೀತು ನಿನ್ನ ಕತೆ, ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿಯೋಕ್ಕೆ ರೆಡಿ ಆಗು ಅಂತಾರೆ ಇನ್ಸ್ಪೆಕ್ಟರ್. ಸರ್ ನನಗೆ ಗೊತ್ತಿಲ್ಲ ಸರ್, ಹೊಡಿಬೇಡಿ ಅಂತ ಒಳಗೆ ಕೂಗ್ತಿರೋದನ್ನು ವಿಕ್ಕಿ ಕೇಳಿಸ್ಕೊತಾ, ಸರ್ ಒಂದು ಫೋನ್ ಮಾಡ್ಬೋದಾ ಅಂತಾನೆ. ಈಚೆ ಬೃಂದ ಸೋಫಾ ಮೇಲೆ ಕೂತ್ಕೊಂಡು ಯೋಚನೆ ಮಾಡ್ತಿರುವಾಗ ಅರ್ಜುನ್ ಬಂದು ಅತ್ತಿಗೆ ಅತ್ತಿಗೆ ಅಂತ ಕರೀತಾನೆ. ಅರ್ಜುನ್ ಬಾ ಕೂತ್ಕೋ ಅಂತಾಳೆ ಬೃಂದ. ಯಾಕೆ ಡಲ್ಲಾಗಿದ್ದೀರಾ, ಏನಾದರೂ ಪ್ರಾಬ್ಲಮ್ಮಾ ಅಂತಾನೆ ಅರ್ಜುನ್. ಹಾಗೇನಿಲ್ಲಪ್ಪ ಅಂತಾಳೆ ಬೃಂದ. ಅತ್ತಿಗೆ ಸುಳ್ಳು ಹೇಳಬಾರ್ದು, ನಿಮ್ಮ ಮನಸ್ಸಲ್ಲಿ ಏನೋ ಕೊರಿತಿದೆ ಅಂತ ನಿಮ್ಮ ಮುಖ ನೋಡಿದ್ರೇ ಗೊತ್ತಾಗ್ತಿದೆ ಅತ್ತಿಗೆ. ನಾನು ಬೇಜಾರಲ್ಲಿದ್ದಾಗ ನೀವು ಸಮಾಧಾನ ಮಾಡಿ ನನ್ನ ಪ್ರಾಬ್ಲಮ್ನ ಸೊಲ್ಯೂಷನ್ ಹುಡ್ಕೊಲ್ವಾ, ಹಾಗೆ ಕೇಳ್ತಿದ್ದೀನಿ, ನಾವಿಬ್ಬರು ಒಂದೇ ಟೀಮ್ ಅಲ್ವಾ, ಹೇಳಿ ಏನಾಯಿತು ಅಂತಾನೆ ಅರ್ಜುನ್. ಹೇಗಪ್ಪ ಸೊಲ್ಯೂಷನ್ ಹುಡ್ಕೋದು ಅಂತಿದ್ದೆ, ಸೊಲ್ಯೂಷನ್ನೇ ನನ್ನ ಹುಡ್ಕೊಂಡು ಬಂದಿದೆ ಅಂತ ಯೋಚನೆ ಮಾಡ್ತಾಳೆ ಬೃಂದ. ಅತ್ತಿಗೆ ಹೇಳಿ ಏನಾಯಿತು ಅಂತಾನೆ ಅರ್ಜುನ್. ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ, ವಂದನಾ ಜೊತೆ ನಿನ್ನ ಮದುವೆ ಬಗ್ಗೆ ಫಿಕ್ಸ್ ಮಾಡೋದ್ರ ಬಗ್ಗೆ ಮಾತಾಡ್ತಿದ್ದಾರೆ, ಆದರೆ ಯಾರೊಬ್ಬರು ನಿನಗೇನು ಇಷ್ಟ ಅನ್ನೋದನ್ನು ಕೇಳ್ತಿಲ್ವಲ್ಲ ಅಂತಾಳೆ ಬೃಂದ. ನಿಮ್ಮ ಒಬ್ಬರಿಗೆ ಬಿಟ್ಟು ಈ ಮನೇಲಿ ಇನ್ಯಾರಿಗೂ ಆ ಯೋಚನೆ ಬಂದಿಲ್ಲ ಅಂತಾನೆ ಅರ್ಜುನ್. ಟಗರ್ ಪುಟ್ಟಿ ಅಂದರೆ ನಿನಗೆ ನಿಜವಾಗ್ಲೂ ಅಷ್ಟೊಂದು ಇಷ್ಟನಾ ಅಂತಾಳೆ ಬೃಂದ. ನಾನು ಅವಳನ್ನು ಇಷ್ಟಪಡುವಷ್ಟು ಅವಳನ್ನು ಇನ್ಯಾರೂ ಇಷ್ಟಪಟ್ಟಿಲ್ವೇನೋ, ಹೇಳಿದ್ನಲ್ಲ she is very special ಅಂತ. ಅವಳು ಅದೆಷ್ಟು ಡೇರಿಂಗ್ಸ್ ಅದೆಷ್ಟು ಕೇರಿಂಗ್ ಅಂತ ಗೊತ್ತಾ ಅತ್ತಿಗೆ. ಅವಳನ್ನು ನೋಡ್ತಿದ್ರೆ ಟ್ವೆಂಟಿ ಫೋರ್ ಬೈ ಸೆವೆನ್ ಅವಳ ಮಾತು ಕೇಳ್ತಿದ್ದ ಹಾಗೆ ಇದ್ಬಿಡೋಣ ಅನಿಸುತ್ತೆ. ಅವಳು ವರ್ಕ್ ಡೆಡಿಕೇಶನ್ ನೋಡಿದಾಗ ನಾನಿನ್ನೂ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಅನಿಸುತ್ತೆ ಅತ್ತಿಗೆ. ಅವಳು ಅವಳ ಅಪ್ಪನ ಹಚ್ಕೊಂಡಿರೋದು ನೋಡಿದಾಗ ನನಗೆ ನಾನೇ ನೆನಪಾಗುತ್ತೆ. ಹೀಗೆ ಅವಳ ಪ್ರತಿ ಮಾತು ನನ್ನ ಇನ್ಸ್ಪೈರ್ ಮಾಡುತ್ತೆ ಅತ್ತಿಗೆ. ನಿನ್ನೆ ತುಂಬ ಬೇಜಾರಲ್ಲಿ ಕೂತಿದ್ದೆ, ಅವಳು ಒಂದೇ ಒಂದು ಕಾಲಲ್ಲಿ ಎಲ್ಲ ಸರಿ ಮಾಡಿಬಿಟ್ಲು ಗೊತ್ತಲ್ಲ. She is the one for me ಅತ್ತಿಗೆ ಅಂತಾನೆ ಅರ್ಜುನ್. ಬರೀ ಹುಮ್ಮ ಹಾ ಅಂತಿದ್ದ ಹುಡುಗ ಇಷ್ಟೆಲ್ಲ ಮಾತಾಡ್ತಿದ್ದಾನೆ ಅಂದರೆ ಗೊತ್ತಾಗ್ತಿದೆ ನಿನಗೆ ಅವಳು ಎಷ್ಟು ಸ್ಪೆಷಲ್ ಅಂತ. Don't worry Arjun, ಯಾರು ನಿನ್ನ ಲವ್ ಸ್ಟೋರಿಗೆ ಸಾಥ್ ಕೊಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ನಿನ್ನ ಜೊತೆಗಿರ್ತೀನಿ. ಇನ್ನು ಹದಿನೈದು ದಿನದಲ್ಲಿ ನಿನ್ನ ಮತ್ತು ನಿನ್ನ ಹುಡುಗಿನ ಒನ್ ಮಾಡ್ತೀನಿ ಅಂತಾಳೆ ಬೃಂದ. What, fifteen days ಅಲ್ಲ, ಏನು ಮ್ಯಾಜಿಕ್ ಮಾಡ್ತೀರಾ ಅತ್ತಿಗೆ ಅಂತಾನೆ ಅರ್ಜುನ್. ನಿನಗೇನು ನಿಮ್ಮಿಬ್ಬರನ್ನ ಒನ್ ಮಾಡಬೇಕು ಅಷ್ಟೇ ತಾನೇ, ಆ ಜವಾಬ್ದಾರಿ ನಂದು ಅಂತಾಳೆ ಬೃಂದ. ವಾವ್, ಹಾಗೇನಾದರೂ ಆದರೆ ನೀವು ಹೇಳ್ಕೊಂಡಂಗೆ ಹೇಳ್ಕೊಂಡಂಗೆ ಬಿದ್ದಿರ್ತೀನಿ ಅಂತಾನೆ ಅರ್ಜುನ್. ಡೊ ಡನ್ ಅಂತಾಳೆ ಬೃಂದ. Thank you ಅತ್ತಿಗೆ, thank you so much, you are very sweet no ಅಂತ ಅರ್ಜುನ್ ಅಲ್ಲಿಂದ ಹೋಗ್ತಾನೆ. ನೀನೊಬ್ಬನೇ ಅಲ್ಲ ಅರ್ಜುನ್, ಇನ್ನು ಹದಿನೈದು ದಿನದಲ್ಲಿ ಮನೆಯವರೆಲ್ಲ ನನ್ನ ಮಾತು ಕೇಳೋ ಹಾಗೆ ನಾನು ಮಾಡ್ತೀನಿ, ರೆಡಿ ಇರಿ, ಭರ್ಜರಿ ಹಬ್ಬ ಶುರುವಾಗುತ್ತೆ ಅಂತಾಳೆ ಬೃಂದ. ಈಚೆ ಶಕ್ತಿ ಅವನ ಹೆಂಡತಿ ಮತ್ತು ಮಗಳು ಜೆ ಪಿ ಸರ್ ಮನೆಗೆ ಬರ್ತಾರೆ. ಬನ್ನಿ ಬನ್ನಿ ವಂದನಾ ಕೂತ್ಕೋ ಅಂತಾರೆ ಜೆ ಪಿ ಸರ್. ನಿರ್ಮಲಾ ನೋಡಿ ಯಾರು ಬಂದಿದ್ದಾರೆ ಅಂತಾರೆ. ಹಾಯ್ ಅಣ್ಣ. ನಿರ್ಮಲಾ ಚೆನ್ನಾಗಿದ್ದೀರಾ? ಹಾಯ್ ವಂದನಾ ಕೂತ್ಕೊಳ್ಳಿ ಅಂತಾರೆ ನಿರ್ಮಲಾ. ಯಾಕೆ ವಂದನಾ ಡಲ್ ಆಗಿದೆಯಾ ಅಂತಾರೆ ಜೆ ಪಿ ಸರ್. ಅವ್ರ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ ಶಿವ. ಈ ಕೇಸ್ ಗಲಾಟೆಯಲ್ಲಿ ಇವಳು ಅರ್ಜುನ್ ಮದುವೆಗೆ ಏನಾದರೂ ತೊಂದರೆ ಆದರೆ ನೀವೇನಾದರೂ ಈ ಮದುವೆ ಬೇಡ ಅಂದರೆ ಅನ್ನೋ ಓವರ್ ಥಿಂಕಿಂಗ್ನಲ್ಲಿದ್ದಾಳೆ ಅಂತಾನೆ ಶಕ್ತಿ. ಹೌದಾ ವಂದನಾ ಅಂತಾರೆ ಜೆ ಪಿ ಸರ್. ಅಂಕಲ್ ಅದು ಅಂತಾಳೆ ವಂದನಾ. ಏನಮ್ಮ ನೀನು ನೀನು ನನ್ನ ಮನೆ ಸೊಸೆ ಅಂತ ನಾನು ಯಾವತ್ತೂ ಒಪ್ಕೊಂಡಾಗಿದೆ ಅಂತಾರೆ ಜೆ ಪಿ. ನೋಡಿದ್ಯಮ್ಮ, ಜೆ ಪಿ ಒಂದು ಸಲ ಮಾತು ಕೊಟ್ಟರೆ ಮುಗೀತು, ನೀನು ಟೆನ್ಷನ್ನೆಲ್ಲ ಮಾಡ್ಕೊಳ್ಬೇಡ, ನೀನು ಅಂದ್ಕೊಂಡ ಹಾಗೆ ನಿನ್ನ ಮದುವೆನ ಡಾಮ್ ಢೂಮ್ ಅಂತ ಮಾಡ್ತೀವಿ ಅಂತಾರೆ ಶಕ್ತಿ. Thank you ಅಪ್ಪ, thank you uncle ಅಂತಾಳೆ ವಂದನಾ. ಏನು ಎಮ್ ಎಲ್ ಎ ಸಾಹೇಬ್ರೆ, ಮಗ ಜೈಲಿನಲ್ಲಿದ್ದಲೇ ಇಲ್ಲಿ ಮಗಳ ಮದುವೆ ವಿಷಯ ಮಾತಾಡ್ತಿದ್ದೀರಾ ನೀವು? ನಿಮ್ಮ ಈ ರಾಜತಂತ್ರ ನಮ್ಮಂಥ ಮಾಮೂಲಿ ಜನರಿಗೆ ಅರ್ಥ ಆಗಲ್ಲ ನೋಡಿ ಅಂತಾರೆ ಜೆ ಪಿ ಅಮ್ಮ. ಅಮ್ಮ, ಕೇಸ್ ನಡೆಸ್ತಿರೋದು ಯಾರು ಹೇಳಿ? ನನ್ನ ಸ್ನೇಹಿತ ಜೆ ಪಿ ಪಾಟೀಲ್ ಅಂದಮೇಲೆ ಈ ಕೇಸ್ ಬಗ್ಗೆ ಯೋಚನೆ ಮಾಡೋದು ಏನಿದೆ, ಕೇಸ್ ಗೆದ್ದೇ ಗೆಲ್ತೀನಿ ಅಂತ ಅನೇ ಲೆಕ್ಕ ಅಂತಾನೆ ಶಕ್ತಿ. ಲೆಕ್ಕಾಚಾರ ಉಲ್ಟಾ ಪಲ್ಟಾ ಆಗೋಕೆ ಎಷ್ಟೊತ್ತು ಬೇಕು ಸಾಹೇಬ್ರೆ ಅಂತಾರೆ ಜೆ ಪಿ ಅಮ್ಮ. ಕೋರ್ಟಲ್ಲಿ ನಿಮ್ಮ ಮಗನ ಮಾತೇ ನಡೆಯೋದು, ಜೆ ಪಿ ಗೆಲ್ತಾನೆ ಅನ್ನೋ ನಂಬಿಕೆ ನನಗಿದೆ ಅಂತಾರೆ ಶಕ್ತಿ. ಅತಿಯಾದರೆ ಅಮೃತನೂ ವಿಷ ಆಗುತ್ತೆ, ಕಾನ್ಫಿಡೆನ್ಸ್ ಒಳ್ಳೆಯದೇ, ಆದರೆ ಓವರ್ ಕಾನ್ಫಿಡೆನ್ಸು ಅಂತಾರೆ ಜೆ ಪಿ ಅಮ್ಮ. ಸಾರಿ ಶಕ್ತಿ ಅಂತಾರೆ J P sir. It's okay ಅಂತಾನೆ ಶಕ್ತಿ ಪ್ರಸಾದ್. ಅರ್ಜುನ್.
ಬಂದ ಅಂತಾರೆ J P sir. Hi uncle, hi aunty ಅಂತಾನೆ ಅರ್ಜುನ್. ಬಾಪ ಅರ್ಜುನ್, ಸರಿಯಾದ ಟೈಮ್ಗೆ ಬಂದೆ. ನಿನ್ನ ಮದ್ ನಿನ್ನ ವಂದನ ಮದುವೆ ಬಗ್ಗೆ ಮಾತಾಡ್ತಿದ್ವಿ ಅಂತಾರೆ ಶಕ್ತಿ ಪ್ರಸಾದ್. ಕೇಸು ಬೇಗ ಮುಗಿಯುತ್ತೆ, ಅರ್ಜುನ್ ಮದುವೆ ಆಗುತ್ತೆ. ಅರ್ಜುನ್ ಯಾವತ್ತೂ ಇದ್ದರೂ ನಿನ್ನ ಅಳಿಯನೇ, ನೀವು ಎಂಗೇಜ್ಮೆಂಟ್ಗೆ ರೆಡಿ ಮಾಡ್ಕೊಳ್ಳಿ ಅಂತಾರೆ ಜೆ ಪಿ ಸರ್. ಅಬ್ಬಾ, ಈಗ ಸಮಾಧಾನ ಆಯಿತು ನನಗೆ ಶಿವ. ಏನು ಅರ್ಜುನ್ ಅಂತಾರೆ ಶಕ್ತಿ ಪ್ರಸಾದ್. ಎಕ್ಸ್ಕ್ಯೂಸ್ ಮೀ ಅಂಕಲ್ ಅಂತ ಅರ್ಜುನ್ ಮೇಲ್ಗಡೆ ಹೋಗ್ತಾನೆ. ಈಚೆ ಭಾರ್ಗವಿ ಮನೆಯೊಳಗೆ ಬರ್ತಾ ಎಲ್ಲ ವಸ್ತು ಚೆಲ್ಲಾಪಿಲ್ಲಿಯಾಗಿರೋದನ್ನು ನೋಡ್ತಾ ಅಪ್ಪನ ಹತ್ರ, ಅಪ್ಪ, ಅತ್ತೆ, ಅಮ್ಮ ಏನಾಯಿತು, ಏನಮ್ಮ ಇದೆಲ್ಲ ಅಂತಾಳೆ. ಯಾರೋ ರೌಡಿಗಳು ಬಂದು ನೋಡು ಮನೇನ ಯಾವ ಅವಂತರ ಮಾಡಿದ್ದಾರೆ ಅಂತ, ಎಷ್ಟು ಕರೆದ್ರೂ ಯಾರೂ ಸಹಾಯಕ್ಕೆ ಬರಲಿಲ್ಲ ಅಂತಾರೆ ಅತ್ತೆ. ಯಾಕಂತ ಕೇಳಿದರೆ ಏನು ಹೇಳ್ದೆ, ಇಡೀ ಮನೇನ ಈ ಅವಸ್ಥೆಗೆ ತಂದಿದ್ದಾರೆ. ಅಲ್ಲ ಕಣ್ರೆ, ನಿಮ್ಮ ಅಪ್ಪ ಪ್ರಶ್ನೆ ಮಾಡೋಕೆ ಹೋಗಿದ್ದಕ್ಕೆ ಅವರನ್ನು ಹಿಡ್ಕೊಂಡು ಚೆನ್ನಾಗಿ ಹೊಡೆದ್ರು ಬಿಟ್ಟರು ಭಾರ್ಗವಿ ಅಂತ, ತುಂಬ ಏಟಾಗಿದೆ ಅವರಿಗೆ ಅಂತಾರೆ ಅಮ್ಮ. ಪಾಪ ಸಿದ್ದವನ್ನು ತಡೆಯೋಕೆ ನೋಡಿದರು, ಹೆಂಗಸು ಅಂತನೂ ನೋಡದೆ ಅವರನ್ನು ತಳ್ಳಿ ಹಾಕಿಬಿಟ್ರು. ನಮಗೆ ವಿಷಯ ಗೊತ್ತಾಗಿ ಬರೋಷ್ಟರಲ್ಲಿ ಅವರು ಹೋಗಿದ್ರು. ನಮ್ಮ ಏರಿಯಾ ಅಲ್ಲ ಅನಿಸುತ್ತೆ, ಅವರನ್ನು ಸುಮ್ಮನೆ ಬಿಡಬಾರ್ದು ಭಾರ್ಗವಿ. ನೋಡು ಅಂಕಲ್ಗೆ ಎಷ್ಟು ನೋವಾಗಿದೆ, ಅವ್ರು ನಮ್ಮ ಕೈಗೆ ಸಿಕ್ಕಿದರೆ ಖಂಡಿತ ಬಿಡಲ್ಲ ಅಂತಾರೆ ಹುಡುಗರು. ಯಾರು ಏನೂ ಮಾಡಬೇಕಾಗಿಲ್ಲ, ಅದರಿಂದ ಸಮಸ್ಯೆ ದೊಡ್ಡದಾಗುತ್ತೆ, ಎಲ್ಲರೂ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದರೆ ಒಳ್ಳೆಯದು ಅಂತಾರೆ ಅಪ್ಪ. ಆಗ ಭಾರ್ಗವಿಗೆ ಫೋನ್ ಬರುತ್ತೆ. ಹಲೋ ಅಂತಾಳೆ ಭಾರ್ಗವಿ. ಆಗ ಶಕ್ತಿಪ್ರಸಾದ್, ನಮಸ್ಕಾರ ಭಾರ್ಗವಿ ಎಲ್ ಎಲ್ ಬಿ ಅವರಿಗೆ, ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ, ಏನೂ ತೊಂದರೆ ಇಲ್ಲ ತಾನೇ? ಒಬ್ಬ ಎಮ್ ಎಲ್ ಎ ಆಗಿ ನಿಮ್ಮಂಥ ಜನರ ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳೋದು ನನ್ನ ಜವಾಬ್ದಾರಿ, ಅದಕ್ಕೆ ನಮ್ಮ ಹುಡುಗರನ್ನ ಕಳಿಸಿದ್ದೆ, ಸರಿಯಾಗಿ ವಿಚಾರಿಸ್ಕೊಂಡ್ರಾ ಅಂತಾನೆ ಶಕ್ತಿಪ್ರಸಾದ್. ಮನೆಯವರೆಗೂ ಬಂದು ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ರಿ ಸರ್ ಅಂತಾಳೆ ಭಾರ್ಗವಿ. ನಾನು ಅದನ್ನೇ ಹೇಳ್ತಿದ್ದೀನಿ, ನನ್ನ ಮಗನ ಮೇಲೆ ಕೇಸ್ ಹಾಕಿ ನನ್ನ ಮನೆವರೆಗೂ ಬಂದಿದ್ಯಾ ಅಂದಮೇಲೆ ನಾನು ನಿಮ್ಮ ಮನೆಯವರೆಗೂ ಬರ್ಬೋದು ಅಲ್ವಾ? ನನಗೆ ಯಾರ ಋಣನೂ ಇಟ್ಕೊಂಡು ಅಭ್ಯಾಸ ಇಲ್ಲ, ಅದಕ್ಕೆ ವಾಪಸ್ ಕೊಟ್ಟೆ ಅಂತಾನೆ ಶಕ್ತಿಪ್ರಸಾದ್. ಇಷ್ಟು ವರ್ಷ ಜನರ ಹೊಟ್ಟೆ ಮೇಲೆ ಹೊಡೆದು ಹೇಗೆ ರಾಜಕಾರಣ ಮಾಡಿದ್ರು ಅದೇ ಥರ ಇಲ್ಲೂ ಮಾಡ್ಬೋದು ಅಂತ ಅಂದ್ಕೋಬೇಡಿ. ಮೆತ್ತಗೆ ಮಾತಾಡ್ತಾಳೆ, ಹೆದರಿಸಿದ್ರೆ ಹೆದರ್ಕೊಂಡು ಮೂಲೆಯಲ್ಲಿ ಕೂತಿರ್ತಾಳೆ ಅಂದ್ಕೊಂಡ್ರೆ ಅದು ನಿಮ್ಮ ಭ್ರಮೆ. ಕೋರ್ಟ್ ಒಳಗಡೆ ನನ್ನ ಬಾಯಿ ಮಾತಾಡುತ್ತೆ, ಕೋರ್ಟ್ ಹೊರಗಡೆ ನನ್ನ ಕೈ ಮಾತಾಡುತ್ತೆ. ಈ ವಿಚಾರ ನಿಮ್ಮ ಮಗಂಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ. ನಾನು ಕೊಟ್ಟಿರೋ ಏಟ್ ಹೇಗಿರುತ್ತೆ ಅಂತ ಒಂದು ಸಲ ಕೇಳಿ ನೋಡಿ ಅಂತಾಳೆ ಭಾರ್ಗವಿ. ಏಯ್ ಅಂತಾನೆ ಶಕ್ತಿಪ್ರಸಾದ್. ಮರ್ಯಾದೆ ಮರ್ಯಾದೆಯಿಂದ ಮಾತಾಡಬೇಕು ನೀವು, ಒಬ್ಬರು ಲಾಯರ್ ಹತ್ರ ಮಾತಾಡ್ತಿದ್ದೀರಾ, ಯಾವ ಮಾತಿಗೆ ಯಾವ ಸೆಕ್ಷನು ಯಾವ ಕೇಸ್ ಬೀಳುತ್ತೆ ಗೊತ್ತಿಲ್ಲ. ಈಗ ನಿಮ್ಮ ಮಗ ಮಾಡಿರೋ ಹೆಸರು ಥರ ನೀವು ಮಾಡಬೇಡಿ. ಏನೋ ಗೊತ್ತಿಲ್ಲದೆ ಇರೋ ಮುಗ್ಧರು ನಮ್ಮ ಮನೆಯವರು, ಅವರಿಗೆ ಹೊಡೆಸಿದ್ರಾ? ಇದಕ್ಕೆಲ್ಲ ಲೆಕ್ಕ ಚುಕ್ಕ ಚುಕ್ತಾ ಮಾಡೇ ಮಾಡ್ತೀನಿ, ಯಾರನ್ನು ಸುಮ್ಮನೆ ಬಿಡಲ್ಲ ಅಂತಾಳೆ ಭಾರ್ಗವಿ. ಈಗ ತಾನೇ ಕೋಟ್ ಹಾಕಿರೋ ಜುಜ್ಬಿ ಲಾಯರ್ ನೀನು, ನಿನಗೆ ಇಷ್ಟಿರಬೇಕು ಅಂದರೆ ಫ್ಯೂಚರಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ ಆಗೋನು ನಾನು, ನನಗೆ ಇನ್ನೆಷ್ಟಿರಬೇಡ, ಇದು ಬರೀ ಶ್ಯಾಂಪಲ್ ಅಷ್ಟೇ ಶಿವ. ಈ ಹಠ ಮುಂದುವರೆದ್ರೆ ಮುಂದೆ ಮನೇನೂ ಇರಲ್ಲ ಮನೆಯವರು ಇರಲ್ಲ ಅಂತಾರೆ ಶಕ್ತಿಪ್ರಸಾದ್. ಆಗ ಜೆ ಪಿ ಬಂದು ಫೋನ್ನ ಕಸಿದು ಕಟ್ ಮಾಡಿ, ಶಕ್ತಿ ಏನು ಮಾಡ್ತಿದ್ಯಾ ನೀನು, ನೀನು ಅಂದ್ಕೊಂಡಂಗಿಲ್ಲ ಅವಳು, ಅವಳು ತುಂಬ ಶಾರ್ಪ್ ಹುಡುಗಿ ಅಂತಾರೆ. ಹಾಗಂತ ನಾನು ಅವಳ ಮುಂದೆ ಸುಮ್ಮನೆ ಇರೋಕ್ಕಾಗತ್ತಾ ಜೆ ಪಿ ಅಂತಾನೆ ಶಕ್ತಿ. ವಿಕ್ಕಿ ಈ ಕೇಸ್ನ ಗೆಲ್ತಾನೆ, ಕೇಸು ನಮ್ಮ ಪರಾಗುತ್ತೆ, ಬೇರೆ ಏನು ಎಡವಟ್ಟು ಮಾಡ್ಕೊಳ್ಳೋದು ಬೇಡ ಅಂತ ಈ ಕೇಸನ್ನು ನಾನು ನೋಡ್ಕೋತೀನಿ, ನಾನು ಹೇಳೋವರೆಗೂ ನೀನು ಬೇರೆ ಏನೂ ಮಾಡೋಕ್ಕೆ ಹೋಗಬೇಡ ಅಂತಾರೆ ಜೆ ಪಿ ಸರ್. ನೀನು ಹೇಳೋವರೆಗೂ ಸುಮ್ಮನೆ ಇರ್ತೀನಿ, ಕೇಸ್ ಮುಗಿಲಿ, ಆಮೇಲೆ ಅವಳ ಜನ್ಮ ಜಾಲಾಡ್ತೀನಿ ಅಂತಾರೆ ಶಕ್ತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.